ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂರ್ಯನ ಒಂದು ಪ್ರತಿಮೆ, ಅಂದರೆ ತಾಮ್ರದ ಪ್ರತಿಮೆ ನೀವೆಲ್ಲ ನೋಡಿರ್ತೀರಾ. ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಇರ್ತವೆ. ಈಗೆಲ್ಲ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತಾ ಇದ್ದಾವೆ. ಮೊದಲು ಇವು ಸಿಗ್ತಾ ಇದ್ದಿದ್ದೇ ಕಡಿಮೆ ಸ್ನೇಹಿತರೆ. ಹೌದು, ನಾನು ಅಷ್ಟೇ ಇದನ್ನು ಇಡಗುಂಜಿಯಲ್ಲಿ ತೊಗೊಂಡು ಬಂದಿದ್ದೆ. ಆವಾಗೆಲ್ಲ ಅಲ್ಲಿ ಇಲ್ಲೆಲ್ಲ ಸಿಗ್ತಾ ಇರಲಿಲ್ಲ ಇವು ಒಂದು ತಾಮ್ರದ ಪ್ರತಿಮೆಗಳು. ಸುಮಾರು 8 ವರ್ಷ ಆಯಿತು ನಾನು ತೊಗೊಂಡು ಬಂದಿದ್ದು, ನಮ್ಮ ಮನೆಯಲ್ಲಿದೆ ಇದು. ಈ ಒಂದು ಪ್ರತಿಮೆಯನ್ನು, ಅಂದರೆ ತಾಮ್ರದಿಂದ ಮಾಡಿರುವಂಥ ಸೂರ್ಯದೇವನ ಪ್ರತಿಮೆಯನ್ನು ಮನೆಯಲ್ಲಿ ಹಾಕ್ಬೋದಾ, ಹಾಕಿದರೆ ಏನೆಲ್ಲ ಫಲಗಳಿದ್ದಾವೆ, ಯಾವ ದಿನ ತರಬೇಕು ಒಂದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಆಮೇಲೆ ಈ ಒಂದು ತಾಮ್ರದ ಪ್ರತಿಮೆಯನ್ನು ಹಾಕುವುದರಿಂದ ಏನೆಲ್ಲ ಫಲಾನುಫಲಗಳಿದ್ದಾವೆ ಅನ್ನೋದನ್ನು ನೋಡೋಣ. ಈ ಒಂದು ಸೂರ್ಯದೇವನ ಪ್ರತಿಮೆಯನ್ನು ನಮ್ಮ ಮನೆಯಲ್ಲಿ ಹಾಕುವುದರಿಂದ ಸ್ನೇಹಿತರೆ, ಇದು ಒಂದು ತಾಮ್ರದ ಒಂದು ಲೋಹ ಆಗಿರುವುದರಿಂದ, ತಾಮ್ರ ಅನ್ನುವಂಥದ್ದೇ ಒಂದು ಪ್ರಭಾವಶಾಲಿಯಾಗಿರುವಂತಹ ಲೋಹ. ಹಾಗಾಗಿಬಿಟ್ಟು ಈ ಲೋಹದಿಂದ ಒಂದು ಸೂರ್ಯನ ಪ್ರತಿಮೆಯನ್ನು ನಮ್ಮ ಮನೆಯಲ್ಲಿ ಹಾಕುವುದರಿಂದ ಒಂದು ಸಮೃದ್ಧಿ ನೆಲೆಸುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲಿ ಸಾಮರಸ್ಯವನ್ನು ಉಂಟು ಮಾಡುತ್ತದೆ. ಮನೆಯಲ್ಲಿ ಏನಾದ್ರೂ ಸಹ ಒಂದು ನಮಗೇನಾದರೂ ಹಣದ ಸಮಸ್ಯೆ ಇದ್ದರೆ ಅದು ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಮನೆಯಲ್ಲಿ ಒಂದು ಅದೃಷ್ಟ ಬರುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲಿ ಕುಟುಂಬಕ್ಕೆ ಒಂದು ಸೂರ್ಯದೇವನ ಆಶೀರ್ವಾದ ಸಿಗುತ್ತದೆ. ಸೂರ್ಯನಾರಾಯಣನಿಗೆ ತಾಮ್ರ ಅಂದರೆ ತುಂಬಾ ಪ್ರೀತಿ. ಹಾಗಾಗಿಬಿಟ್ಟು ಈ ಒಂದು ತಾಮ್ರದ ಒಂದು ಲೋಹದಿಂದ ಮಾಡಿರುವಂಥ ಸೂರ್ಯನೆಂದರೆ ಅತ್ಯಂತ ಹೆಚ್ಚಿನ ಒಂದು ಪ್ರಭಾವಶಾಲಿಯಾಗಿದೆ. ತಾಮ್ರದಿಂದ ತಯಾರಿಸಿದ ಸೂರ್ಯನು ಅನೇಕ ಕೆಟ್ಟ ಸಂಗತಿಗಳಿಂದ ಕಾಪಾಡುತ್ತದೆ ಅಂತ ಹೇಳ್ಬೋದು. ಅಂದರೆ ಕೆಟ್ಟ ಸಂಗತಿಗಳು ಅಂದರೆ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಅಥವಾ ಕಣ್ಣು ದೃಷ್ಟಿ ದೋಷ ಆಗಿರ್ಬೋದು, ಅಥವಾ ಇನ್ನು ಮಾಟ ಮಂತ್ರ ಈ ರೀತಿಯಾಗಿರುವಂತಹದ್ದನ್ನು ಕೆಟ್ಟ ಸಂಗತಿಗಳಿಂದ ನಮ್ಮನ್ನು ಕಾಪಾಡುತ್ತದೆ ಅಂತ ಹೇಳ್ಬೋದು. ಮನೆಯಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಹಾಗೆಯೇ ಒಂದು ತಾಮ್ರದ ಸೂರ್ಯನ ಮುಂದೆ ಕುಳಿತು ನಾವು ಏನಾದರೂ ಒಳ್ಳೆ ಕೆಲಸಗಳನ್ನು ಮಾಡುವುದರಿಂದ ಯಶಸ್ಸು ಸಿಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲಿ ಸೂರ್ಯನನ್ನು ಇಡುವುದರಿಂದ ಅಂಧಕಾರವನ್ನು ಹೋಗಲಾಡಿಸುತ್ತದೆ, ಮನೆಯಲ್ಲಿರುವಂತಹ ಅಂಧಕಾರವನ್ನು ಹೋಗಲಾಡಿಸುತ್ತದೆ ಸ್ನೇಹಿತರೆ. ಹಾಗಾಗಿಬಿಟ್ಟು ಇದನ್ನು ಮನೆಯಲ್ಲಿ ಹಾಕುವುದರಿಂದ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಆರೋಗ್ಯ ಸಮಸ್ಯೆ ಇದ್ರೂ ಸಹ ನಿವಾರಣೆಯಾಗುತ್ತದೆ ಅಂತ ಹೇಳ್ಬೋದು. ಏನಾದರೂ ಆರ್ಥಿಕ ಸಮಸ್ಯೆ ಇದ್ದರೆ ಅದು ಮುಕ್ತಿಯಾಗುತ್ತದೆ. ಆಮೇಲೆ ಈ ಒಂದು ಸೂರ್ಯದೇವನ ಒಂದು ಪ್ರತಿಮೆಯನ್ನು ನಾವು ಮನೆಯಲ್ಲಿ ಹಾಕುವುದರಿಂದ ಒಂದು ಎನರ್ಜಿ, ನೆಗೆಟಿವ್ ಎನರ್ಜಿ ಇರುವುದಿಲ್ಲ, ವಾಸ್ತುದೋಷನೂ ಸಹ ನಿವಾರಣೆಯಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಇದನ್ನು ಯಾವ ದಿಕ್ಕಿನಲ್ಲಿ ಹಾಕಬೇಕು ಅನ್ನುವುದಾದರೆ, ಈ ಒಂದು ತಾಮ್ರದ ಸೂರ್ಯದೇವನ ಪ್ರತಿಮೆಯನ್ನು ದೇವರ ಮನೆಯಲ್ಲಿಯೂ ಸಹ ಹಾಕ್ಬೋದು. ಈಶಾನ್ಯ ಮೂಲೆಯಲ್ಲಿ ಹಾಕಿದರೆ ತುಂಬಾ ಒಳ್ಳೆಯದು. ದೇವರ ಮನೆಯಲ್ಲೂ ಹಾಕ್ಬೋದು. ಅಥವಾ ದೇವ್ರ ಮನೆಯಲ್ಲಿ ಜಾಗ ಇಲ್ಲ ಅಂದರೆ ನಮ್ಮ ಒಂದು ಹಾಲಿನಲ್ಲಿ ಪೂರ್ವ ದಿಕ್ಕಿಗೆ ಹಾಕಬೇಕು ಸ್ನೇಹಿತರೆ. ಅಂದರೆ ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ಹಾಕಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ವ್ಯಾಪಾರ ಸ್ಥಳಗಳಲ್ಲಿ ಹಾಕಬೇಕು ಅನ್ನುವುದಾದರೆ ಪಶ್ಚಿಮ ದಿಕ್ಕಿನಲ್ಲಿ ಹಾಕಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ವ್ಯಾಪಾರ ಸ್ಥಳಗಳಲ್ಲಿ ಪಶ್ಚಿಮ ದಿಕ್ಕಿಗೆ ಹಾಕಬೇಕು ಸ್ನೇಹಿತರೆ. ಇನ್ನು ಅಡುಗೆ ಮನೆಯಲ್ಲೂ ಸಹ ಹಾಕ್ಬೋದು, ಇದನ್ನು ಏನು ತೊಂದರೆ ಆಗೋದಿಲ್ಲ, ಅಡುಗೆ ಮನೆಯಲ್ಲೂ ಹಾಕ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆಯದು. ಅಂದರೆ ಈ ಒಂದು ಪ್ರತಿಮೆಯನ್ನು ಯಾವಾಗ ತರಬೇಕು ಅನ್ನುವುದಾದರೆ ಭಾನುವಾರದ ದಿನ ತೊಗೊಂಡು ಬಂದರೆ ತುಂಬಾ ಉತ್ತಮ. ಭಾನುವಾರ, ರವಿವಾರ ಸೂರ್ಯದೇವನ ವಾರ ಅಂತಲೇ ಹೇಳ್ತೀವಿ. ಹಾಗಾಗಿಬಿಟ್ಟು ಭಾನುವಾರ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದು. ಅಥವಾ ನಾವು ಎಲ್ಲಾದರೂ ತೀರ್ಥಕ್ಷೇತ್ರಗಳಿಗೆ ಹೋದಾಗ, ಅಂದರೆ ಕೊಲ್ಲೂರು, ಇಡಗುಂಜಿ, ಧರ್ಮಸ್ಥಳ ಈ ಥರ ಎಲ್ಲ ಹೋಗಿರ್ತೀವಿ ನೋಡಿ, ಏನೇ ಸಿಗಂದೂರು ಇಲ್ಲೆಲ್ಲ ಹೋದಾಗ ಅಕಸ್ಮಾತ್ ಏನಾದರೂ ನಮಗೆ ಸಿಕ್ಕರೆ, ಕಂಡ್ರೆ ಈ ಒಂದು ಪ್ರತಿಮೆಯನ್ನು ತೊಗೊಂಡು ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದು ತೀರ್ಥಕ್ಷೇತ್ರಗಳಲ್ಲಿ ಒಂದು ಅದರದ್ದೇ ಆದಂಥ ಅಲ್ಲಿ ಶಕ್ತಿ ಇರುತ್ತದೆ ಆ ಒಂದು ನೆಲದಲ್ಲಿ. ಅಲ್ಲಿಂದ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾನು ಅಷ್ಟೇ ಇಡಗುಂಜಿಯಲ್ಲಿ ತೊಗೊಂಡು ಬಂದಿದ್ದೆ ಈ ಒಂದು ಸೂರ್ಯನ ಒಂದು ಪ್ರತಿಮೆಯನ್ನು. ಇದು ಎಲ್ಲ ದೊಡ್ಡ ಸೈಜು, ಚಿಕ್ಕ ಸೈಜು ಎಲ್ಲ ಸಿಗುತ್ತೆ. ನಾನು ಚಿಕ್ಕ ಸೈಜಿನ ತೊಗೊಂಡು ಬಂದಿದ್ದೆ, ಅವಾಗ ಅಷ್ಟು ಗೊತ್ತಾಗಲಿಲ್ಲ, ಆಗ ಚಿಕ್ಕ ತೊಗೊಂಡು ಬಂದಿದ್ದೆ. ಆಮೇಲೆ ಅನ್ನಿಸ್ತು ಒಂದು ದೊಡ್ಡ ತೊಗೊಂಡು ಬರಬೇಕಾಗಿತ್ತು ಅಂತ. ಇರಲಿ ನೋಡೋಣ, ಮುಂದೆ ಯಾವಾಗಲಾದರೂ ಆದರೆ ದೊಡ್ಡ ತೊಗೊಂಡು ಬರೋಣ ಸ್ನೇಹಿತರೆ. ಅಂದರೆ ಒಟ್ಟಿನಲ್ಲಿ ಹೇಳೋದಾದರೆ ಸೂರ್ಯದೇವನ ತಾಮ್ರದ ಪ್ರತಿಮೆಯನ್ನು ಮನೆಯಲ್ಲಿ ಹಾಕುವುದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಎಲ್ಲ ಕಡೆಯಿಂದನೂ ಸಹ ಒಳ್ಳೆಯದು. ಯಾವುದೇ ರೀತಿಯಾದಂತಹ ಒಂದು ಏನೋ ಒಂದು ಕೆಟ್ಟ ಪರಿಣಾಮಗಳು ಆಗುವುದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾದಂತಹ ಯೂಸ್ಫುಲ್ ಆಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ.